ಬನ್ನಿ, ಆತುರದ ನಿರ್ಧಾರದಿಂದ ಏನಾಗುತ್ತೆ ಅಂತ ತಿಳಿಸುವ ಈ ಅದ್ಭುತ ಕಥೆ ಕೇಳೋಣ. ಈ ನಾಣ್ಣುಡಿ ನಮ್ಮ ಕಥೆಯ ಸಾರಾಂಶವನ್ನೇ ಹೇಳುತ್ತೆ. ಇದರಲ್ಲಿರೋ ಪಾಠ ಯಾವತ್ತಿಗೂ ಸತ್ಯ. ನಮ್ಮ ಕಥೆ ಶುರುವಾಗೋದು ದೂರದ ಕಾಡಿನ ಒಂದು ಪುಟ್ಟ ಮನೆಯಲ್ಲಿ. ಈ ಮನೆಯಲ್ಲಿ ಗಂಗಮ್ಮ, ಅವಳ ಮುದ್ದಾದ ಮಗು ಹಾಗೂ ಒಂದು ಪ್ರಾಮಾಣಿಕ ಮುಂಗುಸಿಯಿತ್ತು. ಆ ಮುಂಗುಸಿ ಮಗುವಿಗೆ ಬರೀ ಆಟದ ಗೆಳೆಯನಾಗಿರ್ಲಿಲ್ಲ, ಅದರ ರಕ್ಷಕನೂ ಆಗಿತ್ತು. ಒಂದು ದಿನ ಮನೆಯಲ್ಲಿ ನೀರು ಖಾಲಿಯಾಗಿತ್ತು. ಹಾಗಾಗಿ ಗಂಗಮ್ಮ ನದಿಗೆ ಹೋಗ್ಬೇಕಾಗಿ ಬಂತು. ಹೋಗೋ ಮುಂಚೆ ಅವಳು ಮುಂಗುಸ್ಗೆ ಒಂದೇ ಮಾತು ಹೇಳಿದ್ಲು, ಮಗುವಲ್ಲ ಜೋಪಾನ್ವಾಗ್ ನೋಡ್ಕೋ ಅಂತ. ಅವಳು ಹೊರಟಿದ್ದೇ ತಡ, ಪಕ್ಕದ ಬೇಲಿಯಿಂದ ಒಂದು ಕರಾಳ ಹಾವು ಬಂತು. ಅದು ವೇಗವಾಗಿ ಸರಿದು ಕ್ಷಣಾರ್ಧದಲ್ಲಿ ಮನೆಯೊಳಗೆ ನುಗ್ಗಿಬಿಡ್ತು. ಹಾವು ತೊಟ್ಟಿಲ ಹತ್ತಿರ ಬರೋದನ್ನ ಆ ಕಾವಲುಗಾರ ಮುಂಗುಸಿ ನೋಡ್ಬಿಡ್ತು. ಒಂದು ಕ್ಷಣನೂ ಯೋಚಿಸದೆ ಮುಂಗುಸಿ ಮಗುವನ್ನು ಕಾಪಾಡೋಕೆ ಹಾವಿನ ಮೇಲೆ ಬಿತ್ತು. ಘೋರ ಯುದ್ಧವೇ ನಡೀತು. ಆ ಘನಘೋರ ಕಾಳಗದ ನಂತರ ಮುಂಗುಸಿಯೇ ಗೆದ್ದು ಮಗುವನ್ನು ಉಳಿಸಿತು. ಆ ಹೋರಾಟದಲ್ಲಿ ಸತ್ತ ಹಾವಿನ ರಕ್ತ ಅದರ ಬಾಯಿಗೆ ಅಂಟ್ಕೊಂಡಿತ್ತು. ಗಂಗಮ್ಮನ ಬಳೆ ಸದ್ದು ಕೇಳಿ ಮುಂಗುಸಿ ಖುಷಿಯಿಂದ ಅವಳನ್ನು ಸ್ವಾಗತಿಸೋಕೆ ಓಡ್ತು. ಆದ್ರೆ ಗಂಗಮ್ಮ ನೋಡಿದ್ದೇ ಬೇರೆ. ಮುಂಗುಸಿ ಬಾಯಲ್ಲಿದ್ದ ರಕ್ತ ನೋಡಿ ಅದೇ ಮಗುವನ್ನ ಕೊಂದಿದೆ ಅಂದುಕೊಂಡ್ಲು. ನಂಬೋಕೆ ಅಸಾಧ್ಯವಾದದ್ದು ನಡೆದು ಹೋಗಿದೆ ಅಂತ ಅವಳು ತೀರ್ಮಾನಿಸ್ಬಿಟ್ಲು. ಆ ಕೋಪ ಮತ್ ದುಃಖದಲ್ಲಿ ಅವಳು ಆ ನಿಷ್ಠಾವಂತ ಮುಂಗುಸಿಯನ್ನೇ ಹೊಡೆದು ಕೊಂದ್ಳು. ಅಳುತ್ತಾ ಏನಾಗಿದೆಯೋ ಎಂಬ ಭಯದಲ್ಲಿ ಅವಳು ಮನೆಯೊಳಗೆ ಓಡಿದಳು. ಆದರೆ ತೊಟ್ಟಿಲಿನಲ್ಲಿದ್ದ ಮಗು ನಗುತ್ತಾ ಆರಾಮಾಗಿ ಆಟ ಆಡುತ್ತಿತ್ತು. ಅದರ ಪಕ್ಕದಲ್ಲೇ ನೆಲದ ಮೇಲೆ ಸತ್ತ ಹಾವು ಬಿದ್ದಿತ್ತು. ಆಗ ಅವಳಿಗೆ ನಿಜ ಗೊತ್ತಾಯ್ತು. ಇದೇ ಆತುರದ ನಿರ್ಧಾರ ಅಂದ್ರೆ ಯೋಚಿಸದೆ ತಕ್ಷಣಕ್ಕೆ ತೆಗೆದುಕೊಳ್ಳುವ ತೀರ್ಮಾನ. ಒಂದು ತಪ್ಪು ತಿಳುವಳಿಕೆಯಿಂದಾಗಿ ಆ ಪ್ರಾಮಾಣಿಕ ಕಾವಲುಗಾರ ಪ್ರಾಣ ಕಳೆದುಕೊಂಡಿತ್ತು. ಅದಕ್ಕೆ ಹೇಳೋದು, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು ಅಂತ. ನಿಧಾನವಾಗಿ ಯೋಚಿಸಿದಾಗ ಮಾತ್ರ ನಿಜವಾದ ಸತ್ಯ ಹೊರಬರುತ್ತೆ. ನಮ್ಮ ಜೀವನದಲ್ಲೂ ಇಂಥ ಆತುರದ ನಿರ್ಧಾರಗಳಿಗೆ ನಾವು ತೆರುವ ಬೆಲೆ ಏನು? ಯೋಚಿಸಬೇಕಾದ ವಿಷಯ.